KC Veeresh ಅಂತ ನನ್ನ ಹೆಸರು.
ನೀವು ಕನ್ನಡ ಬಿಗ್ ಬಾಸ್ ನ ಡೈಲಿ ನೋಡ್ತೀರಾ?
ಹಾ ಮೇಡಮ್, ದಿನ ನೋಡ್ತೀವಿ.
ಯಾರು ಇಷ್ಟ ಆಗ್ತಾರೆ?
ಕಾವ್ಯ ಮತ್ತೆ ಗಿಲ್ಲಿ.
ಗಿಲ್ಲಿ ಅವ್ರು ಏನಕ್ಕೆ ಇಷ್ಟ ಆಗ್ತಾರೆ?
ಗಿಲ್ಲಿ ಅವಾಗ ಅವಾಗ ಕಾಮಿಡಿ ಮಾಡ್ತಾ ಇರ್ತಾರೆ ಮೇಡಮ್, ಅದಕ್ಕಾಗಿ ಅವ್ರು ಇಷ್ಟ ಆಗ್ತಾರೆ.
ಫೇಕ್ ಅಂತ ಯಾರು ಅನ್ಸುತ್ತೆ ನಿಮಗೆ? ಹರ್ಷವರ್ಧನ್ ಅವ್ರು. ಕನ್ನಡ ಬಿಗ್ ಬಾಸ್ ನ ಡೈಲಿ ನೋಡ್ತೀರಾ ಸರ್?
ಹಾ, ನೋಡ್ತೀವಿ.
ಯಾರು ಗೆಲ್ಬೇಕು ಅನ್ಸುತ್ತೆ?
ಗಿಲ್ಲಿ.
ನನ್ನ ಹೆಸರು ತುಳಸಿ ಅಂತ.
ತುಳಸಿ ಅವರು, ಕನ್ನಡ ಬಿಗ್ ಬಾಸ್ ನ ನೋಡ್ತೀರಾ?
ನೋಡ್ತೀವಿ.
ಯಾರು ಇಷ್ಟ ಆಗ್ತಾರೆ?
ಗಿಲ್ಲಿ ಇಷ್ಟ.
ಗಿಲ್ಲಿ ಅವ್ರು ಇಷ್ಟ ಆಗ್ತಾರೆ. ನಿಮಗೆ ಮೇಡಮ್?
ಗಿಲ್ಲಿ ನಟ ಅಂತ.
ಶ್ರುತಿ ಅವರು, ಕನ್ನಡ ಬಿಗ್ ಬಾಸ್ ನ ನೋಡ್ತೀರಾ?
ನೋಡ್ತೀವಿ.
ಯಾರು ಇಷ್ಟ ಆಗ್ತಾರೆ?
ಗಿಲ್ಲಿ ಇಷ್ಟ. Trisha K Shetty, Nishmitha MU, Kusuma, Ritika R.
ನೀವೆಲ್ಲ ಡೈಲಿ ಕನ್ನಡ ಬಿಗ್ ಬಾಸ್ ನ ನೋಡ್ತೀರಾ?
ನೋಡ್ತೀವಿ.
ಯಾರು ಇಷ್ಟ ಆಗ್ತಾರೆ ಬಿಗ್ ಬಾಸ್ ಅಲ್ಲಿ?
ಗಿಲ್ಲಿ
ಅವರು. ಹೆಸರು?
ಪ್ರಜ್ವಲ್ ಗೌಡ.
ಪ್ರಜ್ವಲ್ ಅವರು, ಡೈಲಿ ಬಿಗ್ ಬಾಸ್ ನ ನೋಡ್ತೀರಾ?
ಹಾ, ಶೋರ್ ನೋಡ್ತೀನಿ.
ಯಾರು ಇಷ್ಟ ಆಗ್ತಾರೆ?
ಗಿಲ್ಲಿ ನಟ.
ಹೆಸರು ಸರ್?
ಪವನ್ ಅಂತ.
ಯಾರು ಇಷ್ಟ ಆಗ್ತಾರೆ ಬಿಗ್ ಬಾಸ್ ಅಲ್ಲಿ?
ಗಿಲ್ಲಿ.
ನಿಮ್ ಹೆಸರು?
ನನ್ನ ಹೆಸರು ಶಿವಪ್ಪ ಅಂತ.
ಸರ್, ನೀವು ಡೈಲಿ ಕನ್ನಡ ಬಿಗ್ ಬಾಸ್ ನ ನೋಡ್ತೀರಾ?
ಖಂಡಿತ ನೋಡ್ತೀನಿ, ಸಮಯ ಸಿಕ್ಕಾಗೆಲ್ಲ ನೋಡ್ತೀನಿ. ಕಾರಣ ಇಷ್ಟೇ, ಯಾಕಂದ್ರೆ ನಮ್ಮ ಗಿಲ್ಲಿ ಅವರು ತುಂಬಾ ಚೆನ್ನಾಗಿ ಹಾಸ್ಯಮಯವಾಗಿ ಕಾರ್ಯಕ್ರಮ ನಡೆಸ್ಕೊಡ್ತಿದ್ದಾರೆ. ಹಾಗಾಗಿ ಪ್ರತಿ ಬಾರಿ ಇಂತ ಈ ಸಲ ನೋಡುವಾಗ ಒಂಥರ ಮನಸ್ಸಿಗೆ ಖುಷಿ ಕೊಡುತ್ತೆ. ಅವರು ಸ್ವಭಾವನೇ ಹಾಗೆ ಗಿಲ್ಲಿ ಅವ್ರದ್ದು, ಹಾಗಾಗಿ ಅವ್ರನ್ನ ನೋಡ್ತೀನಿ. ಎನಿವೆ, ಬಿಗ್ ಬಾಸ್ ಚೆನ್ನಾಗಿ ಬರ್ತಿದೆ.
ಮೇಡಮ್, ನಿಮ್ ಹೆಸರು?
ಲಕ್ಷ್ಮಿ ಕೆಜೆ.
ಲಕ್ಷ್ಮಿ ಅವರು, ಬಿಗ್ ಬಾಸ್ ನ ನೋಡ್ತೀರಾ?
ಹಾ, ನೋಡ್ತೀವಿ.
ಬಿಗ್ ಬಾಸ್ ಅಲ್ಲಿ ಯಾರು ಇಷ್ಟ ಆಗ್ತಾರೆ ಮೇಡಮ್?
ನಮ್ಗೆ ಫಸ್ಟ್ ಗಿಲ್ಲಿ ಮತ್ತೆ ಕಾವ್ಯ. ನನ್ನ ಹೆಸರು ಶಾಲಿನಿ ಅಂತ.
ಶಾಲಿನಿ ಅವರೇ, ಕನ್ನಡ ಬಿಗ್ ಬಾಸ್ ನ ನೋಡ್ತೀರಾ?
ಹಾ, ಹೌದು, ನೋಡ್ತೀನಿ.
ಯಾರು ಇಷ್ಟ ಆಗ್ತಾರೆ ಬಿಗ್ ಬಾಸ್ ಅಲ್ಲಿ?
ಬಿಗ್ ಬಾಸ್ ಅಲ್ಲಿ ನಮ್ಗೆ ಗಿಲ್ಲಿ ಮತ್ತೆ ಕಾವ್ಯ ಇಷ್ಟ. ಅಶ್ವಿನಿ, ಚೈತ್ರ.
ನೀವು ದಿನ ಬಿಗ್ ಬಾಸ್ ನ ನೋಡ್ತೀರಾ?
ಎಸ್.
ಯಾರು ಇಷ್ಟ ಆಗ್ತಾರೆ?
ಗಿಲ್ಲಿ. ರಕ್ಷಿತಾ.
ರಕ್ಷಿತಾ ಅವ್ರು ಏನಕ್ಕೆ ಇಷ್ಟ ಆಗ್ತಾರೆ ಮೇಡಮ್?
ಚೆನ್ನಾಗಿ ಮಾತಾಡ್ತಾರೆ. ಮೋಹನ್ ಕುಮಾರಿ. ರುಕ್ಮಿಣಿ.
ನೀವು ಡೈಲಿ ಬಿಗ್ ಬಾಸ್ ನ ನೋಡ್ತೀರಾ? ಯಾರು ಇಷ್ಟ ಆಗ್ತಾರೆ?
ಗಿಲ್ಲಿ.
ನಿಮ್ ಹೆಸರು?
ರಕ್ಷಿತಾ. ದೀಪಿಕಾ.
ನೀವು ಡೈಲಿ ಬಿಗ್ ಬಾಸ್ ನ ನೋಡ್ತೀರಾ?
ಹಾ, ನೋಡ್ತೀವಿ.
ಬಿಗ್ ಬಾಸ್ ಅಲ್ಲಿ ಯಾರು ಇಷ್ಟ ಆಗ್ತಾರೆ?
ಗಿಲ್ಲಿ ನಟ. ಗಿಲ್ಲಿ ನಟ.
ನಿಮ್ ಹೆಸರು?
ಧನುಶ್ರೀ ಅಂತ.
ಧನುಶ್ರೀ ಅವರೇ, ಬಿಗ್ ಬಾಸ್ ನ ನೋಡ್ತೀರಾ?
ಹಾ ಮೇಡಮ್, ನೋಡ್ತೀವಿ.
ಅಲ್ಲಿ ಯಾರು ಇಷ್ಟ ಆಗ್ತಾರೆ?
ನಮ್ಗೆ ಗಿಲ್ಲಿ ನಟ ಅಂದ್ರೆ ತುಂಬಾ ಇಷ್ಟ.
ಪವನ್ ರಾಜ್ ಅಂತ.
ಪವನ್ ಅವರು, ಬಿಗ್ ಬಾಸ್ ನ ಡೈಲಿ ನೋಡ್ತೀರಾ?
ಹಾ, ಡೈಲಿ ನೋಡ್ತೀನಿ.
ಯಾರು ಇಷ್ಟ ಆಗ್ತಾರೆ?
ಗಿಲ್ಲಿ.
ನಿಮ್ ಹೆಸರು?
ಪಲ್ಲವಿ ಅಂತ. ರಚಿತಾ. ಜ್ಯೋತಿ. ರೂಪಾ. ಕೃಪಾ. ಗೀತಾ. ಕವಿತಾ.
ನಿಮ್ಗೆ ಬಿಗ್ ಬಾಸ್ ಅಲ್ಲಿ ಯಾರು ಗೆಲ್ಬೇಕು?
ಗಿಲ್ಲಿ.
ಏನಕ್ಕೆ ಗೆಲ್ಬೇಕು ಗಿಲ್ಲಿ?
ಗಿಲ್ಲಿ ಪ್ರಾಂಪ್ಟ್ ಆಗಿ ಆಡ್ತಾನೆ, ಅಂದ್ರೆ ಪ್ರಾಮಾಣಿಕವಾಗಿ ಆಡ್ತಾನೆ, ಕಾಮಿಡಿ ಮಾಡ್ತಾನೆ.
ಅವ್ನು ತುಂಬಾ ಬಡಸ್ತನದಿಂದ ಬಂದಿದ್ದಾರೆ, ಅದಕ್ಕೋಸ್ಕರ ಬಿಗ್ ಬಾಸ್ ಅಲ್ಲಿ.
ನಿಮ್ ಹೆಸರು?
ನನ್ನ ಹೆಸರು ದೀಕ್ಷಿತಾ ಅಂತ.
ದೀಕ್ಷಿತ್ ಅವರು, ಬಿಗ್ ಬಾಸ್ ನ ನೋಡ್ತೀರಾ?
ಎಸ್ ಮ್ಯಾಮ್, ನೋಡ್ತೀವಿ.
ಏನಕ್ಕೋಸ್ಕರ
ಬಿಗ್ ಬಾಸ್ ಅದೊಂದು ಎಂಟರ್ಟೈನ್ಮೆಂಟ್ ನಮಗೆ. ಅದು ನೋಡೋದ್ರಿಂದ ಸ್ವಲ್ಪ ಅದರಲ್ಲಿ ತಪ್ಪು ಅನ್ನೋದು ಇರುತ್ತೆ, ಸರಿ ಅನ್ನೋದು ಇರುತ್ತೆ. ಅದರಿಂದ ನಮ್ಮ ಮನರಂಜನೆಗೋಸ್ಕರ ನಾವು ನೋಡ್ತೀವಿ ಮ್ಯಾಮ್.
ನಿಮ್ ಹೆಸರು?
ಹೇಮಶ್ರೀ.
ಹೇಮಶ್ರೀ ಅವರು, ಬಿಗ್ ಬಾಸ್ ನ ನೋಡ್ತೀರಾ?
ಹಾ, ನೋಡ್ತೀವಿ.
ಬಿಗ್ ಬಾಸ್ ಅಲ್ಲಿ ಯಾರು ಇಷ್ಟ ಆಗ್ತಾರೆ?
ಗಿಲ್ಲಿ.
ಸರ್, ನಿಮ್ ಹೆಸರು?
ರಘು ಅಂತ.
ರಘು ಅವರು, ಬಿಗ್ ಬಾಸ್ ನ ನೋಡ್ತೀರಾ?
ಓ, ಡೈಲಿ ನೋಡ್ತೀನಿ.
ಬಿಗ್ ಬಾಸ್ ಅಲ್ಲಿ ಯಾರು ಇಷ್ಟ ಆಗ್ತಾರೆ ಸರ್?
ನನಗೆ ಗಿಲ್ಲಿ ಇಷ್ಟ.
ಯಾರಿಗ್ ಜಾಸ್ತಿ ವೋಟ್ ಮಾಡ್ತೀರಾ ಸರ್?
ನನಗೆ ಗಿಲ್ಲಿಗೆ ನಾನು ತುಂಬಾ ಇಷ್ಟಪಡ್ತೀನಿ, ಅವನಿಗೆ ಲೈಕ್ ಮಾಡ್ತೀನಿ. ಮತ್ತೆ ನಿನ್ನೆ ನಡೆದಿರೋ ಇನ್ಸಿಡೆಂಟ್ ಒಂದು ಶೋ ಇದರಲ್ಲಿ ರಾಶಿಕನ್ನ ಕ್ಯಾಪ್ಟನ್ಸಿಗೆ ಆಯ್ಕೆ ಮಾಡ್ತಾರಲ್ಲ, ಅದು ನಂಗೆ ತುಂಬಾ ಇಷ್ಟ ಆಯ್ತು.
ಬಿಗ್ ಬಾಸ್ ಅದೇ ಫ್ರೀ ಟೈಮಲ್ಲಿ ಬಿಗ್ ಬಾಸ್ ನೋಡ್ತೀವಿ.
ಬಿಗ್ ಬಾಸ್ ಅಲ್ಲಿ ತುಂಬಾ ಯಾರು ಇಷ್ಟ ಆಗ್ತಾರೆ ಸರ್?
ಗಿಲ್ಲಿ.
ಬಿಗ್ ಬಾಸ್ ನೋಡ್ತೀರಾ?
ಹಾ, ನೋಡ್ತೀವಿ.
ಬಿಗ್ ಬಾಸ್ ಅಲ್ಲಿ ಯಾರು ಇಷ್ಟ ಆಗ್ತಾರೆ?
ಗಿಲ್ಲಿ ಇಷ್ಟ.
ಗಿಲ್ಲಿ ಅವ್ರು ಯಾಕೆ ಇಷ್ಟ ಆಗ್ತಾರೆ?
ಅವ್ರ ಕಾಮಿಡಿ, ಅವ್ರ ಮಾತುಗಳು ಇಷ್ಟ.
ಹೌದಾ ಮೇಡಮ್, ನೋಡ್ತೀವಿ.
ಬಿಗ್ ಬಾಸ್ ಅಲ್ಲಿ ಯಾರು ಇಷ್ಟ ಆಗ್ತಾರೆ ಸರ್?
ಬಿಗ್ ಬಾಸ್ ಅಲ್ಲಿ ಎಲ್ಲರೂ ಇಷ್ಟ.
ಎಲ್ರು ಅಂದ್ರೆ ನಿಮ್ ಫೇವ್ರೇಟ್?
ಫೇವ್ರೇಟ್ ಆಟದಲ್ಲಿ ಗಿಲ್ಲಿ ಇಷ್ಟ.
ನೀವು ಬಿಗ್ ಬಾಸ್ ನ ನೋಡ್ತೀರಾ?
ಹಾ, ನೋಡ್ತೀವಿ.
ಅದ್ರಲ್ಲಿ ನಿಮ್ಗೆ ಯಾರು ಇಷ್ಟ?
ಗಿಲ್ಲಿ.
ಗಿಲ್ಲಿ ಅವರು ಏನಕ್ಕೆ ಇಷ್ಟ ಆಗ್ತಾರೆ?
ಗಿಲ್ಲಿ ಅವರು ಚೆನ್ನಾಗಿ ಎಂಟರ್ಟೈನ್ಮೆಂಟ್ ಮಾಡ್ತಾರೆ, ಅಂದ್ರೆ ಎಲ್ಲಿ ಸ್ಟ್ಯಾಂಡ್ ತಗೋಬೇಕಲ್ಲಿ ತಗೊಳ್ತಾರೆ, ಅದರಿಂದ ನಮಗೆ ಇಷ್ಟ.
ಕಾವ್ಯ, ಇಂಚರ,
ಸುಜಾತ. ನೀವೆಲ್ಲ ಕನ್ನಡ ಬಿಗ್ ಬಾಸ್ ನ ಡೈಲಿ ನೋಡ್ತೀರಾ?
ಹಾ, ನೋಡ್ತೀವಿ.
ಯಾರು ಇಷ್ಟ ಆಗ್ತಾರೆ?
ಗಿಲ್ಲಿ.
ಏನಕ್ಕೆ ಇಷ್ಟ ಆಗ್ತಾರೆ?
ಅವ್ರು ಮಾಡೋ
ಕಾಮಿಡಿ ಮತ್ತೆ ಏನಾದ್ರು ಓಪನ್ ಅಪ್ ಆಗಿ ಹೇಳ್ಕೊಂತಾರೆ.
ಮನೆ ಇಲ್ಲಿ ನಾರ್ಮಲ್ ಆಗಿದ್ದಾನೆ.
ಗಿಲ್ಲಿ ಅವ್ರು ಏನಕ್ಕೆ ಗೆಲ್ಬೇಕು ಸರ್?
ಗಿಲ್ಲಿ ಅಂದ್ರೆ ಹಳ್ಳಿ ಹುಡುಗ, ಅದಕ್ಕೆ.
ಯಾರು ಗೆಲ್ಬೇಕು?
ಗಿಲ್ಲಿ ನಟ.
ಗಿಲ್ಲಿ ಅವರು ಏನಕ್ಕೆ ಇಷ್ಟ ಆಗ್ತಾರೆ?
ಎಲ್ಲರಿಗೂ ಸಮಾನ ನೋಡ್ತಾರೆ, ಕಾಮಿಡಿಯನ್ನು ಮಾಡ್ತಾರೆ, ಅವ್ರು ಆಟ ಆಡ್ಬೇಕು ಅಂದ್ರೆ ಆಟ ಆಡ್ತಾರೆ. ಅಂದ್ರೆ ನನಗೆ ಗಿಲ್ಲಿ ಇಷ್ಟ, ಗಿಲ್ಲಿ ಗೆಲ್ಬೇಕು ಅಂತ ಇಷ್ಟ.
ಗಿಲ್ಲಿ ಅವ್ರು ಏನಕ್ಕೆ ಇಷ್ಟ ಆಗ್ತಾರೆ ಮೇಡಮ್?
ಯಾಕಂದ್ರೆ ತುಂಬಾ ಚೆನ್ನಾಗಿ ಆಡ್ತಾರೆ, ಸೊ ಅದಕ್ಕಾಗಿ ಇಷ್ಟ.
ಯಾಕೆಂದ್ರೆ ಅವರು ಕಾಮಿಡಿ ಟೈಮಲ್ಲಿ ಕಾಮಿಡಿನೂ ಮಾಡ್ತಾರೆ, ಮತ್ತೆ ಎಲ್ಲರಿಗೂ ಒಂಥರ ಟಕ್ಕರ್ಗಳು ಕೊಡ್ತಾರೆ, ಅದು ತುಂಬಾ ಇಷ್ಟ.
ಚೆನ್ನಾಗಿ ಆಡ್ತೇವೆ ಅವನೇ, ಅದಕ್ಕೆ.
ಈ ವಾರದಲ್ಲಿ ನಡೆದಿದ್ದು ಅಶ್ವಿನಿ ಗೌಡ ಅವರು ಮತ್ತೆ ಗಿಲ್ಲಿ ಅವ್ರ ನಡುವೆ ಕಾಂಟ್ರವರ್ಸಿ, ಮತ್ತೆ ರಘು ಅವರು ಮನೆಯ ಕ್ಯಾಪ್ಟನ್ ಆಗಿದ್ದಾರೆ ಅವ್ರ ನಡುವೆ.
ಅವರು ಆಟ ಆಡೋ ರೀತಿಯಾಗಿರ್ಬೋದು, ಮಾತಾಡೋ ರೀತಿಯಾಗಿರ್ಬೋದು, ಅದಕ್ಕೆ ಇಷ್ಟ ಆಗ್ತದೆ.
ಅವರು ಹೆಂಗಿದ್ದಾರೆ ಹೊರಗಡೆ ಅದೇ ತರ ಇದ್ದಾರೆ ಒಳಗಡೆ, ಮತ್ತೆ ಅವ್ರ ವ್ಯಕ್ತಿತ್ವ ಅವ್ರು ತೋರಿಸ್ಕೊಂತಿದ್ದಾರೆ, ಅದಕ್ಕೆ ಇಷ್ಟ.
ನಿಮಗೆ ಗಿಲ್ಲಿ ಯಾಕೆ ಇಷ್ಟ ಆಗ್ತಾರೆ?
ಅವ್ರು ಚೆನ್ನಾಗಿ ಕಾಮಿಡಿ ಮಾಡ್ತಾರೆ, ಮತ್ತೆ ಎಲ್ಲರಿಗೂ ಎಂಟರ್ಟೈನ್ಮೆಂಟ್ ಮಾಡ್ತಾರೆ.
ಅವ್ರು ಚೆನ್ನಾಗಿ ಕಾಮಿಡಿ ಮಾಡ್ತಾರೆ, ಅದಕ್ಕೆ ಅವ್ರ ಇಷ್ಟ.
ನಮಗೂ ಗಿಲ್ಲಿ ಅವ್ರು ಮಾಡೋ ಕಾಮಿಡಿಯಿಂದ ಇಷ್ಟ ಆಗ್ತಾರೆ.
ಎಂಟರ್ಟೈನ್ಮೆಂಟ್ ಚೆನ್ನಾಗಿರುತ್ತೆ, ಹಂಗಾಗಿ ಇಷ್ಟ. ಗಿಲ್ಲಿನೇ ಗೆಲ್ಬೇಕು ಅಂತ.
ಹಾ ಮೇಡಮ್, ಅವರೇ ಗೆಲ್ಬೇಕು.
ಮತ್ತೆ ಅವ್ರು ಯಾವ ತರ ಆಟ ಆಡ್ಬೇಕು ಅಂತ ಇನ್ನೂ ಅನ್ಸುತ್ತೆ ನಿಮಗೆ?
ಮ್ಯಾಮ್, ಅವ್ರಿಗೆ ಆಟ ಆಡ್ತಾರೆ ಸರಿಯಾಗಿದೆ, ಅವ್ರ ಮಾತು ಮತ್ತೆ ಅವ್ರ ಆಟ ಆಡೋ ರೀತಿ ಎಲ್ಲ ತುಂಬಾ ಚೆನ್ನಾಗಿದೆ ಮ್ಯಾಮ್.
ಗಿಲ್ಲಿ ಅವರೇ ಗೆಲ್ಬೇಕು ಅಂತ.
ಗಿಲ್ಲಿ ಅವರೇ ಓಟ್ ಹಾಕ್ತೀವಿ.
ವೋಟ್ ಎಲ್ಲ ಮಾಡ್ತೀರಾ? ಎಲ್ಲರೂ ವೋಟ್ ಮಾಡ್ತೀರಾ?
ಗಿಲ್ಲಿ ನಟ ಇಷ್ಟ ಮ್ಯಾಮ್.
ಗಿಲ್ಲಿ ಅವ್ರು ಯಾಕೆ ಇಷ್ಟ ಆಗ್ತಾರೆ?
ಗಿಲ್ಲಿ ಅವರು ಎಲ್ಲರನ್ನು ಕಾಮಿಡಿ ಮಾಡ್ತಾರೆ, ನಗ್ನಗಿಸ್ತಾ ಇರ್ತಾರೆ. ಬಟ್ ಅವರು ಬಡವರು, ತುಂಬಾ ಕಷ್ಟದಿಂದ ಬಂದಿದ್ದಾರೆ, ಅದಕ್ಕೋಸ್ಕರ ನಮಗೆ ಗಿಲ್ಲಿ ನಟ ಗೆಲ್ಬೇಕು ಮ್ಯಾಮ್.
ಗಿಲ್ಲಿ ಅವ್ರು ಏನಕ್ಕೆ ಇಷ್ಟ ಆಗ್ತಾರೆ?
ಅವ್ರು ಚೆನ್ನಾಗಿ ಕಾಮಿಡಿ ಮಾಡ್ತಾರೆ, ಆಮೇಲೆ ಎಲ್ರೂ ನಗಿಸ್ತಿರ್ತಾರೆ, ಅದಕ್ಕೆ ಅವ್ರು ಗೆಲ್ಬೇಕು ಅಂತ.
ಗಿಲ್ಲಿ ಅಂತಂದ್ರೆ ಅವರ ಒಂದು ಆಟಿಟ್ಯೂಡು ಮತ್ತೆ ಅವರು ಕಾಂಪಿಟೇಟ್ ಆಗಿ ಪ್ರತಿಯೊಬ್ಬರಿಗೂ ಕಾಂಪೀಟ್ ಮಾಡ್ತಾರೆ, ಮತ್ತೆ ಜೊತೆಗೆ ಎಲ್ಲರೂ ನಗಿಸ್ತಾರೆ, ಕರ್ನಾಟಕದ ಜನತೆನ ನಗಿಸ್ತಾರೆ, ಅದಕ್ಕೆ ನಂಗೆ ತುಂಬಾ ಇಷ್ಟ ಆಯ್ತು.
ಆಕ್ಚುಲಿ ಒಂದು ರಿಯಾಲಿಟಿ ಇದು ಬಿಗ್ ಬಾಸ್ ಅಂತಂದ್ರೆ ಒಂದು ರಿಯಾಲಿಟಿ ಶೋ. ಆಕ್ಚುಲಿ ಇವನು ಗಿಲ್ಲಿ ಕೂಡ ರಿಯಾಲಿಟಿ ಆಗಿ ಆಡ್ತಾನೆ. ಏನು ಆಸ್ it is ಏನಿರುತ್ತೆ, ಡೈಲಿ ಯಾವ ಥರ ಇರ್ತಾರೆ ಅದೇ ಥರನೇ ಅವ್ನು ನಡ್ಕೊಂತಾನೆ. ಸೊ ಗಿಲ್ಲಿ ಇಷ್ಟ.
ಇನ್ನು ಯಾವ ತರ ಗಿಲ್ಲಿ ಆಟ ಆಡ್ಬೇಕು?
ಅವ್ನು ಇನ್ನ ಅಂದ್ರೆ ಅವ್ನು ಕರೆಕ್ಟಾಗಿ ಆಡ್ತಾನೆ. ಎಕ್ಸ್ಟ್ರಾರ್ಡಿನರಿ ಆಡಕ್ ಹೋದ್ರೆ ಇನ್ನೊಂದು ಎಡವಟ್ ಆಗ್ಬಿಡ್ತಾರೆ. ಬಟ್ ಆಸ್ it is ಏನಿದೆ ಅವ್ನು ಅದೇ ಥರ ಇದ್ರೆ ಚೆಂದ.
ಗಿಲ್ಲಿ ಅವ್ರು ಯಾಕೆ ಇಷ್ಟ ಆಗ್ತಾರೆ?
ಟೈಮಿಂಗು, ಅವನ ಟೈಮ್ ಪಂಚುವಾಲಿಟಿ, ಆಮೇಲೆ ಅವನು ಕೊಡೋ ಟಾಂಗು, ಮಾತುಗಳು, ರಿಯಲಿಸ್ಟಿಕ್ ಆಗಿರುತ್ತೆ, ಹಳ್ಳಿ ಪ್ರತಿಭೆ, ಹಾಗಾಗಿ.
ಫೇಕ್ ಅಂತ ಯಾರ್ಗನ್ಸುತ್ತೆ?
ಅಶ್ವಿನಿ ಗೌಡ.
ಫೇಕ್ ಅಂತ ಯಾರ್ಗನ್ಸುತ್ತೆ?
ಅಶ್ವಿನಿ ಗೌಡ. ಆದ್ರೆ ಅಶ್ವಿನಿ ಚುಚ್ಚು ಮಾತಾಡ್ತಾಳೆ, ನಿನ್ ಕಾಮಿಡಿಯಿಂದಾನೇ ಗೆಲ್ತಾ ಇರೋದು ಅಂತ. ಆಮೇಲೆ ಕಾವ್ಯ ಗಿಲ್ಲಿಯಿಂದಾನೇ ಬಂದಿರೋದು ಕಾವ್ಯ. ಆದ್ರೆ ಅವನು ಇವಾಗ ನಾನು ಅವನಿಂದ ಬಂದಿಲ್ಲ, ನನ್ನ ಆಟ ನಾನು ಆಡ್ತಿದ್ದೀನಿ ಅಂತ ಕಾವ್ಯ ಇವಾಗ ಒಂದ್ ಸ್ವಲ್ಪ ಪ್ರೊಫೆಸೀಸ್ ಆಗ್ತಾ ಇದ್ದಾಳೆ.
ಅವರು ಎಲ್ಲರಿಗೂ ಒಂಥರ ಚುಚ್ಚು ಮಾತಾಡ್ತಾರೆ, ಹರ್ಟ್ ಮಾಡ್ತಾರೆ.
ಅವರು
ಏಕವಚನದಲ್ಲಿ ಮಾತಾಡ್ಬೋದು, ಬೇರೆ ಯಾರು ಏಕವಚನದಲ್ಲಿ ಮಾತಾಡಂಗಿಲ್ಲ ಅವರಿಗೆ.
ಅಶ್ವಿನಿ.
ಫೇಕ್ ಅಂತ ಯಾರು?
ಅಶ್ವಿನಿ ಮೇಡಮ್.
ಎಲ್ಲ ಒಂದ್ ಕಡೆ ಅಶ್ವಿನಿ ಅವ್ರು ತಾವೇ ಎಲ್ಲ ತಪ್ಪು ಮಾಡ್ಬಿಟ್ಟು ಬೇರೆಯವ್ರ ಮೇಲೆ ಹಾಕುವಂತ ಒಂದು ಪ್ರವೃತ್ತಿ ಇಟ್ಕೊಂಡಿದ್ದಾರೆ, ಯಾಕೋ ಗೊತ್ತಿಲ್ಲ ಅದು. ಯಾಕಂದ್ರೆ ಮೊದಲೇ ಅವರೇ ಏಕವಚನ ಬಳಸ್ತಾರೆ, ಆಮೇಲೆ ಬೇರೆಯವ್ರು ಬಳಸಿದ್ರೆ ಮಾತ್ರ ಅದ್ ನನ್ ಸಹಿಸಲ್ಲ ಅನ್ನೋ ತರದಲ್ಲಿ ಮಾತಾಡ್ತಾರೆ. ಸೊ ಅದು ಕೂಡ ಎಲ್ಲ ಒಂದು ಸರಿ ಇಲ್ಲ, ಅವ್ರ ಸ್ವಭಾವ ಕೂಡ ತಿದ್ಕೋಬೇಕು ಅನ್ನೋದು ನನ್ನ ಅಭಿಪ್ರಾಯ ಅಷ್ಟೇ.
ಫೇಕ್ ಅಂತ ಯಾರು ಅನ್ಸುತ್ತೆ?
ಅಶ್ವಿನಿ ಗೌಡ. ಫೇಕ್ ಅಶ್ವಿನಿ ಗೌಡ.
ಅಶ್ವಿನಿ ಅವ್ರು ಏನಕ್ಕೆ ಅನ್ಸುತ್ತೆ ಮ್ಯಾಮ್ ಫೇಕ್ ಅಂತ?
ಅಶ್ವಿನಿ ಗೌಡ ಅವ್ರು ಬರೀ ಮಾತು ಹೊರತು ಅಲ್ಲಿ ಏನೂ ಆಡ್ತಿಲ್ಲ, ಅದಕ್ಕೆ ಫೇಕ್ ಅವರು.
ಅಶ್ವಿನಿ ಗೌಡ. ಅಶ್ವಿನಿ ಗೌಡ.
ಅಶ್ವಿನಿ ಅವರು.
ಅಶ್ವಿನಿ ಅವ್ರ ಜೊತೆ ತುಂಬಾ ಜಗಳಕ್ಕೆ ಹೋಗ್ತಾರೆ, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಅದ್ರ ಬಗ್ಗೆ ಅಂದ್ರೆ ಅವ್ರು ಇದ್ ಮಾಡಿದ್ರೆ ಅವನು ಗಿಲ್ಲಿನೂ ಹಿಂತಿರುಗಿ ಮಾತಾಡ್ತಾನೆ.
ಫೇಕ್ ಅಂತ ಯಾರು ಅನ್ಸುತ್ತೆ?
ಫೇಕ್ ಅಂತ
ಅಶ್ವಿನಿ. ಅಶ್ವಿನಿ. ಟಾಪ್ 3 ಯಾರ್ಯಾರು ಬರ್ಬೇಕು? ಗಿಲ್ಲಿ, ಕಾವ್ಯ, ರಘು. ಸರಿ, ಯಾರು ಟಾಪ್ 3 ಯಾರು ಬರ್ಬೇಕು ಸರ್?
ಗಿಲ್ಲಿ ಬರ್ಬೇಕಂತ.
ಟಾಪ್ 3 ಫಸ್ಟ್ ಒನ್ ಬಂದ್ರೆ ಗಿಲ್ಲಿ ನಟ, second one Dhanush, third one ಬಂದ್ರೆ ಕಾವ್ಯ.
ಟಾಪ್ 3 ಎಲ್ಲ ಗೊತ್ತಿಲ್ಲ, ಡೈರೆಕ್ಟ್ ಗಿಲ್ಲಿನೇ ಗೆಲ್ಲೋದು, ಗಿಲ್ಲಿನೇ ಬರ್ತಾರೆ.
ಗಿಲ್ಲಿ ನಟ ಅವರು ಗೆಲ್ಬೇಕು ಅನ್ನೋದು ನಮ್ಮ ಅಭಿಲಾಷೆ. ಯಾಕಂದ್ರೆ ಒಂದು ಹಳ್ಳಿಯ ಪ್ರತಿಭೆ ಅಲ್ಲಿ ಹೋಗಿ ಗೆದ್ದು ಬರೋದು ಎಲ್ರಿಗೂ ಸಂತೋಷದ ವಿಚಾರ. ಹಾಗಾಗಿ all the best Bigg Boss.
Top 3 ಯಾರ್ಯಾರು ಬರ್ತಾರೆ ಅನ್ಸುತ್ತೆ ಮೇಡಮ್?
ಗಿಲ್ಲಿ, ಕಾವ್ಯ, ಧನುಷ್. ನಮ್ಮ ಔಟ್ ಗಿಲ್ಲಿಗೆ.
ಟಾಪ್ 3 ಯಾರು ಬರ್ತಾರೆ?
ಗಿಲ್ಲಿ, ರಕ್ಷಿತ್.
ಟಾಪ್ 3 ಯಾರ್ಯಾರು ಬರ್ತಾರೆ ಅನ್ಸುತ್ತೆ ಮೇಡಮ್?
ಗಿಲ್ಲಿ ನಟ, ರಘು ಮತ್ತೆ ಧನುಷ್.
ನಿಮಗೆ ಮೇಡಮ್?
ನಂಗೂ ಅವರೇ.
3 ಯಾರ್ಯಾರು ಬರ್ತಾರೆ ಅಂತ ನಿಮ್ಗೆ ಅನ್ಸುತ್ತೆ?
ಮ್ಯಾಮ್ ಟಾಪ್ 3ಲಿ ಒನ್ ಮಾಮೂಲಿ ಗಿಲ್ಲಿ ನಟ ಅವ್ರು ಇರ್ತಾರೆ, ಟಾಪ್ 2 ರಘು ಅನ್ಸುತ್ತೆ.
ಟಾಪ್ 3 ಯಾರ್ಯಾರು ಬರ್ಬೇಕು?
ಗಿಲ್ಲಿ, ಕಾವ್ಯ, ರಘು.
ಗೆಲ್ಬೇಕು ಪಕ್ಕ ಅಂದ್ರೆ ಗಿಲ್ಲಿನೇ ಗೆಲ್ಬೇಕು.
ಗಿಲ್ಲಿ ಗೆಲ್ಲೇ ಗೆಲ್ತಾರೆ. ಗಿಲ್ಲಿ.
All the best Gilli. ಪ್ರತಿ ಸರಿ ಹಂಗಾದ್ರೆ ಗಿಲ್ಲಿಗೆ ಓಟ್ ಹಾಕೋದು?
ಎಸ್ ಮ್ಯಾಮ್, ಗಿಲ್ಲಿಗೆ ಓಟ್ ಹಾಕೋದು.
ಗಿಲ್ಲಿ ಅವರು ಬಿಗ್ ಬಾಸ್ ಅಲ್ಲಿ ಇದ್ರೆ ಒಂದು ನಂಗೆ ಡೈಲಿ ನೋಡೋದಕ್ಕೆ ತುಂಬಾ ಇಷ್ಟ ಆಗುತ್ತೆ, ಇಂಟ್ರೆಸ್ಟ್ ಬರುತ್ತೆ. ಆ ಥರ ನನಗೆ ಗಿಲ್ಲಿ ಗೆಲ್ಬೇಕು.
ಯಾರು ಗೆಲ್ಬೇಕು ಸರ್?
ಜೊತೆಗೆ ಫೈನಲಿಸ್ಟ್ ಯಾರಾಗ್ತಾರೆ ಅನ್ನೋದು ನನ್ಗೆ ಗೊತ್ತಿಲ್ಲ, ಬಟ್ ಈ ಪ್ರೆಸೆಂಟ್ಗೆ ಗಿಲ್ಲಿ ಅಂದ್ರೆ ತುಂಬಾ ಇಷ್ಟ. ಕಾಂಪಿಟೇಟ್ ಆಗಿ ನಿಂತಿದ್ದೇನೆ, ಅವನೇ ಗೆಲ್ಬೇಕು ಅನ್ನೋದು ನನ್ನ ಅನಿಸಿಕೆ.
ಅಂದ್ರೆ ಗಿಲ್ಲಿನೇ ಗೆಲ್ಬೇಕು ಅಂತ?
100% ಅವನೇ ಗೆಲ್ತಾನೆ, ಯಾವುದೇ ತರ ಡೌಟ್ ಇರಲ್ಲ.
ವೋಟ್ ಮಾಡ್ತೀರಾ?
ಹಾ, ವೋಟ್.
ಯಾರಿಗೆ ವೋಟ್ ಮಾಡ್ತೀರಾ ಜಾಸ್ತಿ?
ಗಿಲ್ಲಿಗೆ.
ಸರಿ, ಯಾರು ಗೆಲ್ಬೇಕು ಅನ್ಸುತ್ತೆ?
ಗಿಲ್ಲಿನೇ.
ಸರಿ, ಯಾರು ಗೆಲ್ಬೇಕು?
ಮೇ ಬಿ ಗಿಲ್ಲಿನ ಗೆಲ್ತಾರೆ ಅನ್ಸುತ್ತೆ. ಗಿಲ್ಲಿ ಗೆಲ್ಬೇಕು. ಗಿಲ್ಲಿಯಿಂದ ನೋಡ್ತಿದೀವಿ ಈಗ ಬಿಗ್ ಬಾಸ್, ಅಷ್ಟು ಇಂಟ್ರೆಸ್ಟ್ ಇದೆ.
ಈ ಸರಿ ಯಾರು ಬಿಗ್ ಬಾಸ್ ನ ವಿನ್ ಆಗ್ಬೇಕು ಅಂತ ಇಷ್ಟಪಡ್ತೀರಾ?
ನಮಗೆ ಗಿಲ್ಲಿ.